Hi, welcome to my YouTube channel. So ಒಂದು ಹೊಸ ಪ್ರಾಪರ್ಟಿ, ಜನರಲ್ ಪ್ರಾಪರ್ಟಿ ಇದು. ಹೊಸ ತಾರ್ ರೋಡ್ಗೆ ಅಪ್ರೋಚ್ ಇದೆ. ಅಂದರೆ ಹೊಸ ರೋಡ್ ಇವಾಗ ಮಾಡ್ತಾವ್ರೆ. ಜನರಲ್ ಪ್ರಾಪರ್ಟಿ ಇದೆ ಇದು. 4 acre property, red soil. ಮೈಸೂರಿಂದ 60 ಕಿಲೋಮೀಟರ್, ಚಾಮರಾಜನಗರ ರೋಡು ಬರುತ್ತೆ ಇದು. ಸೊ ಹೊಸ್ದಾಗಿ ಯಾರು ನೋಡ್ತಾ ಇದ್ದಾರೆ, ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡಿ ಮತ್ತು ಜಾಯಿನ್ ಬಟನ್ನ ಒತ್ಕೊಳ್ಳಿ. ದಯವಿಟ್ಟು ಮೆಂಬರ್ಶಿಪ್ ಮಾಡ್ಕೊಳ್ಳಿ. ಅಟ್ಲೀಸ್ಟ್ ಮೆಂಬರ್ಶಿಪ್ ಆದರೆ ನಿಮಗೆ ಬೇಗ ಒಂದು ವೀಕ್ ವೀಡಿಯೋ ಬೇಗ ರೀಚ್ ಆಗುತ್ತೆ. ಸಬ್ಸ್ಕ್ರೈಬ್ಗಿಂತ ಬೇಗ ವೀಡಿಯೋ ರೀಚ್ ಆಗುತ್ತೆ. ಹಾಗಾಗಿ ದಯವಿಟ್ಟು ಜಾಯಿನ್ ಅಂದರೆ ಮೆಂಬರ್ಶಿಪ್ ತೊಗೊಳ್ಳಿ ದಯವಿಟ್ಟು. ಕಡಿಮೆ ಬಜೆಟಲ್ಲಿದೆ membership, please, my humble request. So ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ದಯವಿಟ್ಟು ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಬಟನ್ನ ಆನ್ ಮಾಡ್ಕೊಳ್ಳಿ. ಹೊಸ ಹೊಸ ಪ್ರಾಪರ್ಟಿ, ಹೌಸು, ಸೈಟು ಮತ್ತು land, agriculture land, farm house ಮತ್ತು home stay, coffee estate, tea estate ಎಲ್ಲ ತರ್ತೀನಿ. ದಯವಿಟ್ಟು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಆಲ್ ಕರ್ನಾಟಕ ಪ್ರಾಪರ್ಟೀಸ್. ಇದು ನೋಡಿ, ಇದು land actually 4 acre land, general property. Land ತುಂಬ ಚೆನ್ನಾಗಿದೆ. ಈ ಥರ ಇದು ಹೊಸ ರೋಡ್ ಆಗುತ್ತೆ. ಆ್ಯಕ್ಚುಲಿ ಇದು ಹೊಸ ರೋಡ್ ಆಗುತ್ತೆ. ಜನರಲ್ ಪ್ರಾಪರ್ಟಿ ಇದೆ. ಮೈಸೂರಿಂದ 65 ಕಿಲೋಮೀಟರ್, ಗುಂಡ್ಲುಪೇಟೆಯಿಂದ, ಬೇಗೂರಿಂದ ನಿಮಗೆ 18 ಕಿಲೋಮೀಟರು, ಚಾಮರಾಜನಗರ ಟು ನಂಜನಗೂಡು ಹೈವೇಯಿಂದ 18 ಕಿಲೋಮೀಟ್ರು, ಈ ಬೇಗೂರು, ಗುಂಡ್ಲುಪೇಟೆ, ಬೇಗೂರು, ಊಟಿ ರೋಡಿಂದ 18 ಕಿಲೋಮೀಟ್ರು. ಯಾವ ಕಡೆಯಿಂದಾರು ಹೋಗ್ಬೋದು. ಮೈಸೂರಿಗೆ 65 ಕಿಲೋಮೀಟ್ರ್ ಆಗುತ್ತೆ. ಹೊಸ ತಾರ್ ರೋಡು. ಆ ಕಡೆ ಈ ಕಡೆ ವಿಲೇಜು, ಮಧ್ಯೆ ಜಮೀನಿದೆ. ಅಕ್ಕಪಕ್ಕ ಎಲ್ಲ ತೋಟಗಳಿದೆ. ಇದೊಂದು ಡ್ರೈ ಲ್ಯಾಂಡ್ ಆ್ಯಕ್ಚುಲಿ. 300 ಅಡಿ, 250 ಅಡಿಗೆಲ್ಲ ನೀರು ಬರುತ್ತೆ. ಯಾವ ಊರು ಅಂದರೆ ತಮ್ಡಳ್ಳಿ ಅಂತ ಬರುತ್ತೆ. ತಮ್ಡಳ್ಳಿ ಅಂತ ವಿಲೇಜ್ ಇದು. ತಮ್ಡಳ್ಳಿ, ಕೆಂಗಕ್ಕಿ ಅಂತ ಬರುತ್ತೆ ವಿಲೇಜ್ ಹೆಸರು, ಗುಂಡ್ಲುಪೇಟೆ ಬೇಗೂರು ಹತ್ರ. ಸೊ ಈ ಕಡೆ ಎರಡು ಕಡೆಯಿಂದ ರೋಡ್ ಇದೆ. ಒಂದು ಕಡೆ ಚಾಮರಾಜನಗರ ಟು ನಂಜನಗೂಡು ಕಡೆಯಿಂದನೂ ಹೋಗ್ಬೋದು, ಇನ್ನೊಂದು ಕಡೆ ಬೇಗೂರು ಟು ಗುಂಡ್ಲುಪೇಟೆ ರೋಡಿಂದನೂ ಹೋಗ್ಬೋದು. ಲ್ಯಾಂಡ್ ತುಂಬ ಚೆನ್ನಾಗಿದೆ. General property, clear document. Document ಏನು ಪ್ರಾಬ್ಲಮ್ ಇಲ್ಲ, ಕ್ಲಿಯರ್ ಲೀಗಲ್ ಆಗಿದೆ. ಮೂಲ ಜನರಲ್ಲು, ತೊಗೊಂಡಿರೋ ಜನರಲ್ಲೇ. ಸೊ ಬನ್ನಿ, ವಿಡಿಯೋ ಕಂಟಿನ್ಯೂ ಮಾಡೋಣ. ಸೊ ಲ್ಯಾಂಡ್ ಅಂತೂ ರೆಡ್ ಸಾಯಿಲ್ಲು ಮತ್ತು 250 ಅಡಿಗೆಲ್ಲ ನೀರು ಬರುತ್ತೆ. ಆ್ಯಕ್ಚುಲಿ 250 ಅಡಿಗೆಲ್ಲ ನೀರು ಬರುತ್ತೆ. ಬೋರ್ ಹಾಕ್ಸಿ, ಅಕ್ಕಪಕ್ಕ ಬೋರ್ ಹಾಕ್ಸಿದ್ದಾರೆ ಮೊನ್ನೆ ಒಬ್ಬರು. ಅವ್ರದ್ದು ಕೇಳಿದಾಗೆ ಹೇಳಿದ್ರು, 250 ಅಡಿಗೆ ನೀರು ಸಿಕ್ತು, ಆದರೆ 300 ಅಡಿ ನಾವು ಹೊಡಿಸಿದ್ದೀವಿ ಅಂತ ಹೇಳಿದ್ರು. ಏನಕ್ಕೆ ನೀರು ಬರುತ್ತೆ ಅಂದರೆ, ಇಡೀ ಗುಂಡ್ಲುಪೇಟೆಗೆ ಕಬಿನಿ ಡಿಪಾರ್ಟ್ಮೆಂಟ್, ಒಂದು ಸೆಕೆಂಡ್, ಕಾಲ್ ಬರ್ತಾ ಇದೆ. 150 ಅಡಿಗೆಲ್ಲ, 250 ಅಡಿಗೆಲ್ಲ ನೀರು ಬರುತ್ತೆ. 300 ಅಡಿ ಹಾಕ್ಸಿದ್ರು ಒಳ್ಳೆ. ಯಾಕೆಂದರೆ ಗುಂಡ್ಲುಪೇಟೆಗೆ ಮೇನ್ ಯೂನಿಟ್ ಕಬಿನಿ ಜಲಾಶಯ ಡಿಪಾರ್ಟ್ಮೆಂಟ್, ಕಬಿನಿ ನೀರು ಬಂದು ಅಲ್ಲಿ ಈ ಜಮೀನು ಪಕ್ಕದಲ್ಲಿ ಶೇಖರಣೆ ಆಗುತ್ತೆ, ಮಿನಿ ಡ್ಯಾಮ್ ಥರ. ಅಲ್ಲಿಂದ ಗುಂಡ್ಲುಪೇಟೆಗೆ ಫುಲ್ಲು ಡಿಸ್ಟ್ರಿಬ್ಯೂಟ್ ಆಗುತ್ತೆ, ಓಕೆನಾ?
ಕೆರೆ ಇದೆ. ಕೆರೆಯಿಂದ ಮೇಯ್ನ್ ಎಲ್ಲ ಕೆರೆಗೂ ನೀರು ಹೋಗುತ್ತೆ. ಗುಂಡ್ಲುಪೇಟೆ ಸುತ್ತಲೂ ಕೆರೆಗಳಿಗೆ, ಮೇಯ್ನ್ ಇರೋ ಕೆರೆಗಳಿಗೆ ನೀರು ಹೋಗುತ್ತೆ. ದೊಡ್ಡ ಕೆರೆ, ಮೂರು ಕೆರೆ ಇದೆ ಈ ಜಮೀನು ಅಕ್ಕಪಕ್ಕ. ಇದೇ ಜಮೀನು ನೋಡಿ, red soil, totally 4 acre land. ಒಂದು ಎಕರೆ ನಿಮಗೆ 25 ಲಕ್ಷ ರೂಪಾಯಿ ಫೈನಲ್ ಪ್ರೈಸ್.
ಹಾಂ, ಹೇಳಿ ಐಶ್ವರ್ಯ.
25 ಲಕ್ಷ ಹೇಳ್ತಾರೆ, ಫೈನಲ್ ಪ್ರೈಸ್, not negotiable ಅಂತ ಹೇಳ್ತಿದ್ದಾರೆ.
ಹ್ಞೂ.
ನೋಡೋಣ, ಕೂತ್ಕೊಂಡಾಗ ಏನು ಮಾಡ್ತಾರೋ ಏನೋ. 1,50,000 ಬಿಡ್ತಾರೆ ಏನೋ ಗೊತ್ತಿಲ್ಲ. ಜೆನ್ಯೂನ್ ಡಾಕ್ಯುಮೆಂಟ್, ಜನರಲ್ ಪ್ರಾಪರ್ಟಿ. ನಿಮ್ಗೆ ಮೂರು ಸ್ಟೆಪ್ ಇದೆ, ಒಂದು, ಎರಡು, ಮೂರು.
ಹ್ಞೂ.
ಮೇಲಕ್ಕೆ ರೋಡ್ಗೆ ನಿಮಗೆ 2 ಎಕರೆ ಬರುತ್ತೆ. ಸ್ಟೆಪ್ ಬೈ ಸ್ಟೆಪ್ ಮೂರು ಸ್ಟೆಪ್ ಬರುತ್ತೆ ಇದು. ಟೋಟಲಿ 4 ಎಕರ್ ಲ್ಯಾಂಡು. ಸುತ್ತಲೂ ಕಾಡು ಮರಗಳಿದೆ, ಅಕ್ಕಪಕ್ಕ ತೋಟ ಇದೆ.
ಹಾಂ, ಇದಕ್ಕಾ?
ಅಕ್ಕಪಕ್ಕ ತೋಟ, ಫಾರ್ಮ್ ಹೌಸ್ಗಳು.
ರಿಜಿಸ್ಟ್ರೇಷನ್ಗಾ?
ಎದುರುಗಡೆ ಒಂದು ಮನೆ ಕಟ್ಟಿ ವಾಸ ಇದ್ದಾರೆ, ಅಲ್ಲೊಂದು ಮನೆ ಇದೆ.
ಓಕೆ.
ತುಂಬ ಚೆನ್ನಾಗಿದೆ land. Per acre 25 lakhs ಇತ್ತು ಇದ್ರ. ಈ ಥರ ರೋಡು, ಬಟ್ ಈ ಥರ ರೋಡ್ ಆದರೆ ಮಡ್ ರೋಡು, ಮುಂದಕ್ಕೆ ತಾರ್ ರೋಡ್ ಆಗುತ್ತೆ.
ಇರು, ಕಾಲ್ ಮಾಡ್ತೀನಿ.
ಆ್ಯಕ್ಚುಲಿ ಇದು ತಾರ್ ರೋಡ್ ಅಪ್ರೂವಲ್ ಆಗಿದೆ, ಆಲ್ರೆಡಿ ಅಪ್ರೂವಲ್ ಆಗಿದೆ. ಇನ್ನೊಂದು 3-4 ಮಂತ್ಸಲ್ಲಿ ಕಂಪ್ಲೀಟ್ ಆಗುತ್ತೆ ರೋಡ್ ಇದು, ತಾರ್ ರೋಡ್. ಇದು ತಾರ್ ರೋಡ್ ಆ್ಯಕ್ಚುಲಿ. ಯಾಕಂದರೆ ಇದು ಅಕ್ಕಪಕ್ಕ ತೋಟ, TC ಎಲ್ಲ ಇದೆ. ಜಮೀನಿಗೆ TC ಇದೆ, ನೋ ಪ್ರಾಬ್ಲಮ್.
ಹಲೋ.
ಒಳ್ಳೆ ವಾಟರ್ ಸೋರ್ಸ್ ಇದೆ.
ಹಾಂ,
ರೆಡ್ ಸಾಯಿಲ್ಲು.
ಯೂಸರ್ ನೇಮ್
ಈ ಥರ ಮಡ್ ರೋಡ್ ಇದೆ, ಬಟ್ ತಾರ್ ರೋಡ್ ಅಪ್ರೂವಲ್ ಆಗೈತೆ. ಅಕ್ಕಪಕ್ಕ ಊರು ಮಧ್ಯೆ ಇದು ಜಮೀನು ಬರೋದು.
ಹ್ಞೂ.
ಆ ರೋಡ್ಗೆ ಹಂಗಾಗಿ ತಾರ್ ರೋಡ್ ಅಪ್ರೂವಲ್ ಆಗೈತೆ, ಗೌರ್ಮೆಂಟಿಂದ ಸ್ಯಾಂಕ್ಷನ್ ಆಗೈತೆ.
ಬರ್ತಾ ಇಲ್ವಲ್ಲ.
ಹಾಗಾಗಿ ಒಳ್ಳೆ ಲ್ಯಾಂಡ್ ಇದೆ, red soil. So per acre 25 lakhs final ಹೇಳ್ತಿದ್ದಾರೆ.
ಹೌದಾ?
ಲ್ಯಾಂಡ್ ವಿಸಿಟ್ ಮಾಡಿ, ಆವಾಗ ಗೊತ್ತಾಗುತ್ತೆ.
ನಾನು ಅದೇ ಫೋನ್ ಮಾಡಲಿಲ್ಲ ಅಂತಂದರೆ ಆಗ್ತಾಯಿದ್ದೆ.
ವಿಸಿಟ್ ಮಾಡಿ ಸಿಟ್ಟಿಂಗ್ ಕೂತ್ಕೊಂಡಾಗ ಗೊತ್ತಾಗುತ್ತೆ, 1 ಲಕ್ಷನ ಅಥವಾ 50,000ನ ಬಿಡ್ತಾರೇನೋ.
ಅದು ಓರಿಯೆಂಟೇಷನ್ ಮೊನ್ನೆ ಕಾಲೇಜ್ನಲ್ಲಿ ಇದೆಯಲ್ಲ, ಓರಿಯೆಂಟೇಷನ್ ಥರ ಇರ್ತದೆ.
Thank you for watching. ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ my channel.
ಅದೇ ಆಟೋಮೆಟಿಕ್ಕಾಗಿ ಕೇಳುತ್ತೆ.
Thank you, bye.